ನಮ್ಮ ಪರಮ ಪೂಜ್ಯರಾದಂತಹ ಶ್ರೀಮದ್ ಸತ್ಯಾತ್ಮ ತೀರ್ಥರು ಇಲ್ಲಿ ಕೂತಿದ್ದಾರೆ. ನಾವೆಲ್ಲ ಏನು ಮುಖ್ಯ ಅಲ್ಲ, ನಮ್ಮ ಮುಂದೆ ಅಲ್ಲ, ಮುಖ್ಯವಾಗಿ ನಾವೆಲ್ಲ ಬಂದರೆ ಏನು ಶುಭ ಇದೆ. ಅವರು ಬಂದರು, ಅವ್ರು ಬಂದು ಕೂತ್ಕೊಂಡು ಪರೀಕ್ಷೆ ತಗೊಳ್ತಾರೆ ಅಂತಂದರೆ ಅದಕ್ಕೆ ಮಹತ್ವನೇ ಬೇರೆ ತಿಳ್ಕೊಂಡ್ರೆ. ಹಿಂದಕ್ಕೂ ನಾನು ಒಂದ್ಸಲ ಮಾತು ಹೇಳಿದ್ದೇನೆ. ಶ್ಲಾಘಾಕಂಪನ ಮೇಕಮೇವ ಶಿರಸಃ ಶ್ರೀ ವ್ಯಾಸ ಯೋಗೀಶಿತು ಮೇರೂಣಾಂ ಶತಮರ್ಹತಿ ಕ್ಷಿತಿತಲೆ ವಿದ್ಯಾಸು ವಿದ್ಯಾವತಾಂ ಅಂತ ಸೋಮನಾಥ ಕವಿ ವ್ಯಾಸರಾಜನ ವರ್ಣನೆ ಮಾಡಿದ್ದಾನೆ ಆವಾಗಿನ ಕಾಲದಲ್ಲಿ. ನಾನು ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಮತ್ತೆ ಪುನಃ ಅವ್ರು ಹಿಂದಕ್ಕೊಂದ್ಸಲ ಹೇಳಿದ್ದೇನೆ, ಮತ್ತೆ ಹೇಳಿದ್ದೇನೆ. ಏನು ಅಂದರೆ, ಶ್ಲಾಘಾಕಂಪನ ಮೇಕಮೇವ ಶಿರಸಃ ಸತ್ಯಾತ್ಮಯೋಗೀಶಿತು ಮೇರೂಣಾಂ ಶತಮರ್ಹತಿ ಕ್ಷಿತಿತಲೆ ವಿದ್ಯಾಸು ವಿದ್ಯಾವತಾಂ. ಅವರು ಕೂತ್ಕೊಂಡು ಒಂದು ಸರಿ ಚೆನ್ನಾಗಿ ಹೇಳ್ತಾನೆ ಅಂತ ತಲೆ ದೂಗಿದ್ರೆ ಸಾಕು, ಬಹಳ ಪ್ರಶಂಸೆ ಮಾಡೋದು ಬೇಕಾಗಿಲ್ಲ. ಅದಕ್ಕೆ ಎಷ್ಟು ಬೆಲೆ, ಎಷ್ಟು ದಕ್ಷಿಣೆ ಗೊತ್ತಾ, ಎಷ್ಟು ಸಂಭಾವನೆ ಗೊತ್ತಾ ಅದಕ್ಕೆ? ಮೇರು ಪರ್ವತ ಅದನ್ನೇ ಇವರು ಕೊಟ್ಬಿಡ್ಬೇಕಷ್ಟೆ. ಮೇರು ಅದು ಒಂದು ಮೇರು ಅಲ್ಲ, ಮೇರೂಣಾಂ ಶತಮರ್ಹತಿ ಕ್ಷಿತಿತಲೆ, ಅಷ್ಟು ಮಹತ್ವ ಇದೆ ಅಂತ ಪರಮ ಪೂಜ್ಯರಾದಂತಹ ಶ್ರೀಪಾದಂಗಳವರು ತಮ್ಮ ಎಲ್ಲ ಕಾರ್ಯಕಲಾಪಗಳನ್ನು ಬಿಟ್ಟು ಅಷ್ಟು ಸಂಯಮಪೂರ್ವಕವಾಗಿ ಕೂತ್ಕೊಂಡು ಅವರು ಕೇಳಿ ಇದನ್ನು ಅನುಮೋದನೆ ಮಾಡ್ತಾರೆ ಅಂದರೆ ಅವರಷ್ಟು ಭಾಗ್ಯವಂತರು ಯಾರೂ ಇಲ್ಲ ಅಂತಂಬೋದು ನನ್ನ ಭಾವನೆ ಇದೆ. ಸ್ವತಃ ನಮ್ಮ ಪರಮ ಪೂಜ್ಯರಾದಂತಹ ವ್ಯಾಸರಾಜ ಮಠಾಧೀಶರು ಒಂದು ಮಾತು ಹೇಳಿದರು, ಇನ್ನು ಮುಂದೆ ಯಾರೇ ವಿದ್ವಾಂಸರು ಅಂತ ಕರೆಸ್ಕೊಳ್ಬೇಕಾದ್ರೆ ಅವರು ಶ್ರೀಮದ್ ಸತ್ಯಾತ್ಮ ತೀರ್ಥರಲ್ಲಿ ಪರೀಕ್ಷೆ ಕೊಟ್ಟು ಅವ್ರು ಹೌದು ಅಂತ ಅನಿಸ್ಕೊಂಡ್ರೆ ಅವರು ವಿದ್ವಾಂಸ, ಬೇರೆ ಅಲ್ವೇ. ಆ ಮಾತು ಬರೀ ಅವ್ರು ಹೇಳಿದ್ದಷ್ಟೇ ಅಲ್ಲ, ಅದನ್ನು ಸತ್ಯಾಪನ ಮಾಡೋದಕ್ಕೆ ಅವರು.